ನ್ಯೂಜಿಲೆಂಡ್ ತಂಡಕ್ಕೆ ಸೋಲುಣಿಸಿ ಭಾರತ ತಂಡ ಸೆಮಿಫೈನಲ್. ಇನ್ನು ನ್ಯೂಜಿಲೆಂಡ್ ವಿರುದ್ಧ ಗೆದ್ದ ಬಳಿಕ ಕಣ್ಣೀರಿಟ್ಟ ಸ್ಮೃತಿ ಮಂದಾನ. ಇನ್ನು ಪಂದ್ಯ ಗೆಲ್ಲಿಸಿಕೊಟ್ಟ ಸ್ಮೃತಿ ಮಂದಾನ ಹೇಳಿದ್ದೇನಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಇನ್ನು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ತೆಗೆದುಕೊಳ್ಳುವಾಗ ಸ್ಮೃತಿ ಮಂದಾನ ಹೇಳಿದ್ದನ್ನು ಕೇಳಿ ಎಲ್ಲರೂ ಕೂಡ ಅಚ್ಚರಿ ಆದ್ರ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ ಸ್ಮೃತಿ ಮಂದಾನ ಭಾರತದ ಬಗ್ಗೆ, ಅಭಿಮಾನಿಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ನಮ್ಮ ವನಿತೆಯರ ತಂಡ ಬಂದ್ಬಿಟ್ಟು ಈ ಬಾರಿ ICC Women's ODI World Cup ಗೆಲ್ಲುತ್ತಾ ಇಲ್ವಾ ಅಂತಾನು ಕೂಡ ಕಮೆಂಟ್ ಮಾಡಿ. ಇನ್ನು ನಿಮ್ಮ ಪ್ರಕಾರ ನಿನ್ನೆ ಆಟದಲ್ಲಿ ಪ್ರತೀಕಾ ರಾವಲ್ ಮತ್ತು ಸ್ಮೃತಿ ಮಂದಾನ ಇವರಿಬ್ಬರಲ್ಲಿ ಯಾರು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತಾನು ಕೂಡ ಕಮೆಂಟ್ ಮಾಡಿ. ಇನ್ನು ಮುಂಬೈನ DY Patil ಸ್ಟೇಡಿಯಂನಲ್ಲಿ ನಡೆದ ಭಾರತ ಮತ್ತು ನ್ಯೂಜಿಲೆಂಡ್ ವನಿತೆಯರ ತಂಡಗಳ ನಡುವಿನ ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ 2025ರ 24ನೇ ಪಂದ್ಯ ಆದ್ರೆ ನಡೆಯಿತು. ಇನ್ನು ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡವನ್ನು ಮಣಿಸಿ ಟೀಂ ಇಂಡಿಯಾ ಭರ್ಜರಿ ಗೆಲುವು ಕೂಡ ಸಾಧಿಸಿತು. ಇನ್ನು ನ್ಯೂಜಿಲೆಂಡ್ ವಿರುದ್ಧದ ಭರ್ಜರಿ ಪ್ರದರ್ಶನ ನೀಡಿದ ಭಾರತ ತಂಡ ಸೆಮಿಫೈನಲ್ ಕೂಡ ಎಂಟ್ರಿ ಆದ್ರೆ ಕೊಟ್ಟಿದೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದ ನಮ್ಮ ಭಾರತ ತಂಡ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಕೂಡ ನೀಡಿತು. ಕೊನೆಯ 2 ಓವರ್ ಬಾಕಿ ಇರುವಾಗ ಮಳೆ ಕೂಡ ಆರಂಭವಾಯಿತು ಅಂತಾನೆ ಹೇಳ್ಬೋದು. ಇನ್ನು ಪರಿಣಾಮ ಅಂದರೆ ಪಂದ್ಯ 1.5 ಗಂಟೆಗಳ ಕಾಲ ಸ್ಥಗಿತವಾಯಿತು ಮತ್ತು ಅದಾದ ನಂತರ ಒಂದು ಓವರ್ ಕಡಿತಗೊಳಿಸಿ ಪಂದ್ಯವನ್ನು 49 ಓವರ್ಗಳಿಗೆ ಆಡಿಸಲಾಯಿತು. ಇನ್ನು ಭಾರತ ತಂಡ 49 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು 340 ರನ್ ಕಲೆ ಹಾಕಿತು ಮತ್ತು ಸವಾಲಿನ ಮೊತ್ತ ಕೂಡ ಕಲೆ ಹಾಕಿತು ಅಂತಾನೆ ಹೇಳ್ಬೋದು. ಇನ್ನು DLS ನಿಯಮದ ಪ್ರಕಾರ ನ್ಯೂಜಿಲೆಂಡ್ ವನಿತೆಯರು ಗೆಲ್ಲಲು 44 ಓವರ್ಗಳಲ್ಲಿ 325 ರನ್ ಗಳಿಸಬೇಕಾಗಿತ್ತು. ಆದರೆ ಸಂಘಟಿತ ಬೌಲಿಂಗ್ ದಾಳಿ ನಡೆಸಿದ ಟೀಂ ಇಂಡಿಯಾದ ಬೌಲರ್ಸ್ ನ್ಯೂಜಿಲೆಂಡ್ ತಂಡವನ್ನು 274 ರನ್ಗಳಿಗೆ ಕಟ್ಟಿ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಚೇಸಿಂಗ್ ಆರಂಭಿಸಿದ ನ್ಯೂಜಿಲೆಂಡ್ ತಂಡ ಉತ್ತಮ ಆರಂಭ ಪಡೆಯಲು ವಿಫಲ ಕೂಡ ಆಯಿತು. ಇನ್ನು ಅನುಭವಿ ಆಟಗಾರ್ತಿಯಾದಂತಹ ಸೂಜಿ ಬೇಟ್ಸ್ ಕೇವಲ 1 ರನ್ಗಳಿಗೆ ವಿಕೆಟ್ ಒಪ್ಪಿಸಿದರೆ, ಎರಡನೇ ವಿಕೆಟ್ಗೆ ಅಮೆಲಿಯಾ ಕರ್ ಅವರು ಮತ್ತು ಪ್ಲಿಮ್ಮರ್ 50 ರನ್ ಗಳಿಸಿ ಒಂದು ಜೊತೆ ಆಟ ಕಲೆ ಹಾಕಿದ್ರ ಅಂತಾನೆ ಹೇಳ್ಬೋದು. ಇನ್ನು ಪ್ಲಿಮ್ಮರ್ 25 ಎಸೆತಗಳಲ್ಲಿ 5 ಬೌಂಡರಿ, 1 ಸಿಕ್ಸರ್ ಸಹಿತ 30 ರನ್ ಗಳಿಸಿ ಔಟ್ ಆದರು. ಇನ್ನು ಪ್ಲಿಮ್ಮರ್ ಬೆನ್ನಲ್ಲೇ ನಾಯಕಿ ಸೋಫಿ ಡಿವೈನ್ ಕೂಡ ಕೇವಲ 6 ರನ್ ಗಳಿಸಿ ಪೆವಿಲಿಯನ್ ಕೂಡ ಸೇರಿಕೊಂಡರು. ಇನ್ನು ಮ್ಯಾಡಿ ಗ್ರೀನ್ ಕೂಡ 18 ರನ್ ಗಳಿಸಿ ಔಟ್ ಆದರು. ಬ್ರೂಕ್ ಆಡಿಲ್ ಹಾಗೂ ಇಸ್ಬೆಲ್ಲಾ ಆರನೇ ವಿಕೆಟ್ಗೆ ಜೊತೆ ಆಟದಲ್ಲಿ 72 ರನ್ ಸೇರಿಸಿ ಭಾರತದ ಗೆಲುವನ್ನು ಸ್ವಲ್ಪ ಸಮಯ ತಡೆದರಂತಾನೆ ಹೇಳ್ಬೋದು. ಹಾಲಿಡೇ 84 ಎಸೆತಗಳಲ್ಲಿ 9 ಬೌಂಡರಿ, 1 ಸಿಕ್ಸರ್ ಸಹಿತ 81 ರನ್ ಗಳಿಸಿ, ಇಸ್ಬೆಲ್ಲಾ 51 ಎಸೆತಗಳಲ್ಲಿ ಅಜೇಯ 65 ರನ್ ಆದ್ರೆ ಗಳಿಸಿದರು. ಇನ್ನು ಜೆಸ್ ಕೇರ್ 18 ರನ್ ಗಳಿಸಿ ಔಟ್ ಆದರು. ಇನ್ನು ನಮ್ಮ ಭಾರತದ ಪರ ರೇಣುಕಾ ಠಾಕೂರ್ ಅವರು ಬಂದ್ಬಿಟ್ಟು 2 ವಿಕೆಟ್ ತೆಗೆದ್ರೆ, ಕ್ರಾಂತಿ ಗೌಡ 2 ವಿಕೆಟ್ ಆದ್ರೆ ತೆಗೆದಿದ್ದಾರೆ. ಇನ್ನು ಸ್ನೇಹ ರಾಣಾ ಮತ್ತು ಶ್ರೀ ಚರಣಿ, ದೀಪ್ತಿ ಶರ್ಮಾ ಮತ್ತು ಪ್ರತೀಕಾ ರಾಹುಲ್ ತಲಾ 1 ವಿಕೆಟ್ ಆದ್ರೆ ತೆಗೆದರು. ಒಟ್ನಲ್ಲಿ ನಮ್ಮ ಭಾರತ ತಂಡ ನಿನ್ನೆ ನ್ಯೂಜಿಲೆಂಡ್ ವಿರುದ್ಧ ಗೆದ್ದು ಸೆಮಿಫೈನಲ್ ಆದ್ರೆ ಎಂಟ್ರಿ ಆದ್ರೆ ಕೊಟ್ಟಿದೆ. ಇನ್ನು ನಮ್ಮ ಭಾರತ ತಂಡ ಪಂದ್ಯ ಗೆದ್ದ ಬಳಿಕ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಸ್ಮೃತಿ ಮಂದಾನೆಗಾದ್ರೆ ಸಿಕ್ಕಿತು. ಇನ್ನು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ತೆಗೆದುಕೊಳ್ಳುವಾಗ ಸ್ವಲ್ಪ ಹೊತ್ತು ಮಾತನಾಡ್ತಾರೆ ಅಂತ ಹೇಳ್ಬೋದು ಸ್ಮೃತಿ ಮಂದಾನ. ಏನೆಲ್ಲ ಮಾತಾಡ್ತಾರೆ ಅಂತಂದ್ರೆ, ಹೌದು, ನಾವು ಸ್ವಲ್ಪ ಕಷ್ಟ ಕೂಡ ಪಟ್ಟಿದ್ದೇವೆ ಮತ್ತು ನಾವು ಸೌತ್ ಆಫ್ರಿಕಾ ಮೇಲೂ ಸೋತಿದ್ದೇವೆ ಮತ್ತು ಅಲ್ಲೂ ಕೂಡ ನನಗೆ ತುಂಬಾನೇ ಬೇಜಾರಾಯಿತು. ಇನ್ನೊಂದು ಆಸ್ಟ್ರೇಲಿಯಾದ ಮೇಲೆ ಗೆಲ್ಲೋ ಪಂದ್ಯ, ಅದು ಕೂಡ ನಾವು ಸೋತೆವು. ಇನ್ನು ಇಂಗ್ಲೆಂಡ್ ವಿರುದ್ಧ ಕೂಡ ನಾವು ಗೆಲ್ಲೋ ಪಂದ್ಯ ಮತ್ತು ಅದನ್ನು ಕೂಡ ನಮ್ಮಿಂದ ಕೈಯಿಂದ ಹೋಯಿತು ಮತ್ತು ಅಲ್ಲಿ ನಾನು ಕಣ್ಣೀರಾದ್ರೆ ಇಟ್ಟಿದ್ದೇನೆ ಎಂದು ಸ್ಮೃತಿ ಮಂಧಾನ ಆದ್ರೆ ಹೇಳಿದ್ದಾರೆ. ಇವತ್ತು ಕೂಡ ಕಣ್ಣೀರಿಡ್ತಾ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನಾದ್ರೆ ತಗೊಳ್ತಾರೆ. ಹೌದು, ಈ ಪಂದ್ಯ ನಮಗೆ ಸಿಗಲೇಬೇಕಾಗಿತ್ತು ಮತ್ತು ನಾವು ಸೆಮಿಫೈನಲ್ಗೆ ಹೋಗಲೇಬೇಕಾಗಿತ್ತು. ಆ ಥರ ಕಷ್ಟಪಟ್ಟಿದ್ದೇವೆ ಮತ್ತು ನಮ್ಮ ನೆಲದಲ್ಲೇ ನಾವು ಸೋತರೆ ನಮಗೆ ತುಂಬಾನೇ ಬೇಜಾರಾಗ್ತಿತ್ತು. ಆ ಕಾರಣದಿಂದಾಗಿ ನಾವು ಉತ್ತಮ ಒಳ್ಳೆಯ ಆಟವನ್ನಾದರೆ ಕೊಟ್ಟಿದ್ದೇವೆ ಮತ್ತು ಸೆಮಿಫೈನಲ್ ಪಂದ್ಯದಲ್ಲಿ ಯಾರೇ ಎದುರು ಬರಲಿ, ನಾವು ಗೆದ್ದುಕೊಂಡು ಫೈನಲ್ ಪಂದ್ಯಕ್ಕೆ ಆದರೆ ಹೋಗುತ್ತೇವೆ ಮತ್ತು ಎಲ್ಲ ಭಾರತದ ಅಭಿಮಾನಿಗಳಿಗಾಗಿ ಈ ಪಂದ್ಯವನ್ನು ನಾನು ಸಮರ್ಪಿಸುತ್ತೇನೆ ಎಂದು ಸ್ಮೃತಿ ಮಂಧಾನ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.